ನಮಸ್ತೆ ಸ್ನೇಹಿತರೆ, welcome to Job Notification with Knowledgeಗೆ. ನೋಡಿ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸೆಂಟ್ರಲ್ ವೇರ್ ಹೌಸಿಂಗ್ ಕಾರ್ಪೊರೇಷನ್ನಲ್ಲಿ ಒಟ್ಟು ನೂರ ಎಪ್ಪತ್ತೊಂಬತ್ತು ಹುದ್ದೆಗಳಿದ್ದಾವೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಓಕೆ, ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಓಕೆ, ಇದೊಂದು ಸೆಂಟ್ರಲ್ ವೇರ್ ಹೌಸಿಂಗ್ ಕಾರ್ಪೊರೇಷನ್ ಬಂದು ನವರತ್ನ ಸೆಂಟ್ರಲ್ ಪಬ್ಲಿಕ್ ಸೆಕ್ಟರು. ಓಕೆ, ಇದರಲ್ಲಿ ನೋಡಿ, ಡೀಟೇಲ್ಸ್ ಆಫ್ ಪೋಸ್ಟ್ ಬಗ್ಗೆ ತಿಳಿಸ್ಕೊಡ್ತೀನಿ. management trainee ಹುದ್ದೆಗಳು ಒಟ್ಟು ನಲವತ್ತು ಹುದ್ದೆಗಳಿದ್ದಾವೆ. ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದ್ದಾರೆ ನೋಡಿ. ಅನ್ರಿಸರ್ವ್ಡ್ ಕ್ಯಾಟಗರಿಲಿ ಹತ್ತೊಂಬತ್ತು ಹುದ್ದೆಗಳು, ಒ ಬಿ ಸಿ ಹನ್ನೊಂದು, ಎಕನಾಮಿಕಲಿ ವೀಕರ್ ಸೆಕ್ಷನ್ ನಾಲ್ಕು, ಎಸ್ ಸಿ ಮೂರು, ಎಸ್ ಟಿ ಮೂರು, ಹಾಗೆ ಪಿ ಡಬ್ಲ್ಯೂ ಬಿ ಡಿನಲ್ಲಿ ಎರಡು ಹುದ್ದೆಗಳಿದೆ. ಒಟ್ಟು ನಲವತ್ತು ಹುದ್ದೆಗಳು. ಸ್ಕೇಲ್ ಆಫ್ ಪೇ ಬಂದು ಅರವತ್ತು ಸಾವಿರದಿಂದ ಲಕ್ಷದ ಎಂಬತ್ತು ಸಾವಿರವರೆಗೂ ಇದೆ. ಓಕೆ, ಅಲ್ಲಿಗೆ ನಿಮಗೆ ಕನ್ಸಾಲಿಡೇಟೆಡ್ ರೆಮ್ಯುನರೇಷನ್ ಬಂದು ಎಂಬತ್ತೆಂಟು ಸಾವಿರದ ಆರುನೂರ ಇಪ್ಪತ್ತಿದೆ. ಓಕೆ, ಇದು ಬಂದು during training period. Okay, age ಬಂದು ನೋಡಿ, ಅಪ್ಪರ್ ಏಜ್ ಲಿಮಿಟ್ ಬಂದು ಟ್ವೆಂಟಿ ಏಯ್ಟ್ ಇಯರ್ಸ್ ಕೊಟ್ಟಿದ್ದಾರೆ. Minimum age eighteen years. Okay, management trainee ಟೆಕ್ನಿಕಲಲ್ಲಿ ಒಟ್ಟು ಹದಿಮೂರು ಹುದ್ದೆಗಳಿದ್ದಾವೆ. ಸ್ಯಾಲ್ರಿ ಕೂಡ ಸೇಮ್ ಇದೆ, ಅರವತ್ತು ಸಾವಿರದಿಂದ ಲಕ್ಷದ ಎಂಬತ್ತು ಸಾವಿರವರೆಗೂ. Upper age limit twenty eight years ಇದಕ್ಕೂ. ಅಕೌಂಟೆಂಟಲ್ಲಿ ಒಟ್ಟು ಒಂಬತ್ತು ಹುದ್ದೆಗಳಿದ್ದಾವೆ. ಸ್ಕೇಲ್ ಆಫ್ ಪೇ ಬಂದು ನಲವತ್ತು ಸಾವಿರದಿಂದ ಲಕ್ಷದ ನಲ್ವತ್ತು ಸಾವಿರವರೆಗೂ ಇದೆ. Upper age limit thirty years ಇದಕ್ಕೆ. ಸೂಪರಿಂಟೆಂಡೆಂಟ್ ಅದರ ಜನರಲಲ್ಲಿ ಒಟ್ಟು ಇಪ್ಪತ್ತೆರಡು ಹುದ್ದೆಗಳಿದ್ದಾವೆ, ನಲ್ವತ್ತು ಸಾವಿರದಿಂದ ಲಕ್ಷ ನಲ್ವತ್ತು ಸಾವಿರವರೆಗೂ. ಇದು ಕೂಡ ಮೂವತ್ತು ವರ್ಷ ಕೊಟ್ಟಿದ್ದಾರೆ. ಜೂನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟ್ ಹುದ್ದೆಗಳು ಒಟ್ಟು ಎಂಬತ್ತೊಂದು ಇದ್ದಾವೆ. ಓಕೆ, ಇದು ಜಾಸ್ತಿ ಇದೆ ವೇಕೆನ್ಸೀಸು. ಇಪ್ಪತ್ತೊಂಬತ್ತು ಸಾವಿರದಿಂದ ತೊಂಬತ್ತ್ಮೂರು ಸಾವಿರದವರೆಗೂ ಇದೆ. ಅಪ್ಪರ್ ಏಜ್ ಲಿಮಿಟ್ ಬಂದು ಟ್ವೆಂಟಿ ಏಯ್ಟ್ ಇಯರ್ಸ್. ಓಕೆ, ಹಾಗೆಯೇ ಸೂಪರಿಂಟೆಂಡೆಂಟ್ ಜನರಲಲ್ಲಿ ಕರೆಂಟ್ ಟೋಟಲ್ಲು ಎರಡು ಹುದ್ದೆಗಳಿದ್ದಾವೆ, ನಲ್ವತ್ತು ಸಾವಿರದಿಂದ ಲಕ್ಷ ನಲ್ವತ್ತು ಸಾವಿರ ಸ್ಕೇಲ್ ಆಫ್ ಪೇ ಬಂದು. ಅಪ್ಪರ್ ಏಜ್ ಲಿಮಿಟ್ ಬಂದು ತರ್ಟಿ ಇಯರ್ಸ್. ಜೂನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟಲ್ಲಿ ಒಟ್ಟು ಹತ್ತು ಹುದ್ದೆ, ಇಪ್ಪತ್ತೊಂಬತ್ತು ಸಾವಿರದಿಂದ ತೊಂಬತ್ತ್ಮೂರು ಸಾವಿರದವರೆಗೂ ಇದೆ. ರೀಜನ್ ವೈಸ್ ಡಿವೈಡ್ ಮಾಡಿದ್ದಾರೆ ಇದನ್ನು. ಜೂನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟ್ ಇದು ಲಡಾಖಲ್ಲಿ ಒಟ್ಟು ಎರಡು ಹುದ್ದೆ, ಇಪ್ಪತ್ತೊಂಬತ್ತು ಸಾವಿರದ ತೊಂಬತ್ತ್ಮೂರು ಸಾವಿರ. ಇದೆಲ್ಲ ಬೇರೆ ಆಲ್ ಓವರ್ ಇಂಡಿಯಾದಲ್ಲಿರೋದು ಇವು ವೇಕೆನ್ಸೀಸ್ಗಳು. ಇದು ಪರ್ಟಿಕ್ಯುಲರ್ ಮಾತ್ರ ಇದು ಲಡಾಖಿಗೆ ಕೊಟ್ಟಿದ್ದು, ಇದೊಂದು ಮಾತ್ರ. ಓಕೆ, ಏಜ್ ಲಿಮಿಟ್ ಬಂದು ಟ್ವೆಂಟಿ ಏಯ್ಟ್ ಇಯರ್ಸ್. ಅಲ್ವಾ, ನಮ್ಮ ಕರ್ನಾಟಕದಲ್ಲೂ ಈ ಒಂದು ಹುದ್ದೆಗಳಿದ್ದಾವೆ. ಓಕೆ, ಎಕನಾಮಿಕಲಿ ವೀಕರ್ ಸೆಕ್ಷನ್ ಅವ್ರಿಗೆ ಟೆನ್ ಪರ್ಸೆಂಟ್ ವೇಕೆನ್ಸೀಸ್ ರಿಸರ್ವೇಷನ್ ಇದೆ. ಓಕೆ, ಯಾರೆಲ್ಲ ಈ ಎಕನಾಮಿಕಲಿ ವೀಕರ್ ಸೆಕ್ಷನಿಗೆ ಬರ್ತಾರೋ, ಅಂದರೆ ಒ ಬಿ ಸಿ ಕ್ಯಾಟಗರಿಲಿ ಬರ್ತಾರೋ, ಅವ್ರುಗಳೆಲ್ಲ ಈ ಒಂದು ಆಪರ್ಚುನಿಟಿನ ಯುಟಿಲೈಸ್ ಮಾಡ್ಕೋಬೋದು. ಮಿನಿಮಮ್ ಏಜ್ ಬಂದು ನೋಡಿ, ಇಲ್ಲಿ ಹದಿನೆಂಟು ವರ್ಷ ಅಂತ ಕೊಟ್ಟಿದ್ದಾರೆ. ಮ್ಯಾಕ್ಸಿಮಮ್ ಏಜ್ ಆಗಲೇ ನಾನು ಹೇಳಿದೆ ಪ್ರತಿಯೊಂದು ಹುದ್ದೆಗೆ ಎಷ್ಟೆಷ್ಟು ಕೊಟ್ಟಿದ್ರು ಅಂತನಾ. ಓಕೆ, ಇಲ್ಲಿ post reservation for ex service ಮ್ಯಾನ್ಗೆ junior technical ಅಸಿಸ್ಟೆಂಟಲ್ಲಿ ಒಟ್ಟು ಹನ್ನೆರಡು ಹುದ್ದೆಗಳಿದ್ದಾವೆ. ಹಾಗೆಯೇ ಎಕ್ಸ್ ಸರ್ವಿಸ್ ಮ್ಯಾನ್ ಇನ್ನೊಂದು ಸೆಕೆಂಡ್ ಟೇಬಲಲ್ಲಿ ಇತ್ತಲ್ಲ, ಅದರಲ್ಲಿ ಜೂನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟಲ್ಲಿ ಒಟ್ಟು ಒಂದು ಹುದ್ದೆ ಇದೆ ಅವರಿಗೆ. ಓಕೆ, ಇಲ್ಲಿ ನೋಡಿ, ಇಲ್ಲಿ management trainee ಜನರಲ್ ಮತ್ತು ಟೆಕ್ನಿಕಲ್ ಹಾಗೆ ಅಕೌಂಟೆಂಟ್ ಸೂಪರಿಂಟೆಂಡೆಂಟ್ ಎಲ್ಲ ಆನ್ಲೈನ್ ಟೆಸ್ಟ್ ಇರುತ್ತೆ, ಪ್ಲಸ್ ಡಾಕ್ಯುಮೆಂಟ್ ವೆರಿಫಿಕೇಷನು, ಅದಾದ ನಂತರ ಇಂಟರ್ವ್ಯೂ ಇರುತ್ತೆ. ಓಕೆ, ಜೂನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟ್ಗೆ ಆನ್ಲೈನ್ ಟೆಸ್ಟ್ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ, ಯಾವುದೇ ರೀತಿಯಾದಂಥ ಇಂಟರ್ವ್ಯೂ ಇರೋದಿಲ್ಲ.
ಟೇಬಲ್ ಟೂನಲ್ಲಿ ಸೂಪರಿಂಟೆಂಡೆಂಟ್ ಜನರಲ್ ಹುದ್ದೆಗಳಿಗೆ ಆನ್ಲೈನ್ ಟೆಸ್ಟ್ ಇರುತ್ತೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಹಾಗೆ ಇಂಟರ್ವ್ಯೂ ಇರುತ್ತೆ. ಜೂನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟ್ಗೆ ಆನ್ಲೈನ್ ಟೆಸ್ಟ್ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ಜೂನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟ್ ಇದು ಲಡಾಖ್ ಅವ್ರಿಗೆ ಆನ್ಲೈನ್ ಟೆಸ್ಟ್, ಡಾಕ್ಯುಮೆಂಟೇಷನ್ ಇರುತ್ತೆ. ಓಕೆ, ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ನೋಡಿ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕಾಲಾವಕಾಶ ಇದೆ. ಓಕೆ, ಅಪ್ಲಿಕೇಶನ್ ಫೀಸ್ ಪೇಮೆಂಟು ಕೂಡ ಇದೇ ಡೇಟ್ ಒಳಗಡೆ ನೀವು ಫಿಲಪ್ ಮಾಡಬೇಕು. ಈ ಒಂದು ವೆಬ್ಸೈಟಲ್ಲಿ W W W dot C E W A C O R ಅಂದರೆ Central Warehousing Corporation dot N I C dot in ವೆಬ್ಸೈಟ್ಗೆ ಹೋಗಿ ನೀವು ಚೆಕ್ ಮಾಡ್ತಾ ಇರಬೇಕು. ಎಕ್ಸಾಮ್ ಯಾವಾಗಿರುತ್ತೆ, ಡಾಕ್ಯುಮೆಂಟ್ ಇಂಟರ್ವ್ಯೂ ಅದೆಲ್ಲನೂ ಯಾವಾಗಿರುತ್ತೆ ಚೆಕ್ ಮಾಡ್ತಾಯಿರಿ. ಓಕೆ, ಎಲಿಜಿಬಿಲಿಟಿ ಕ್ರೈಟೀರಿಯಾ ಬಂದು ನ್ಯಾಷನಾಲಿಟಿ ಇಂಡಿಯಾ ಆಗಿರಬೇಕು. ಹಾಗೆ ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದು ನೋಡಿ, management trainee ಜನರಲಲ್ಲಿ degree with first class Master of Business Administration M B A ಆಗಿರ್ತಕ್ಕಂಥ ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸ್ಬೋದು. ಓಕೆ, ಎಕ್ಸ್ಪೀರಿಯನ್ಸ್ ಬಂದು ನಿಲ್, ಯಾವುದೇ ರೀತಿಯಾದಂಥ ಎಕ್ಸ್ಪೀರಿಯನ್ಸ್ ಏನು ಕೇಳಿಲ್ಲ. management trainee ಟೆಕ್ನಿಕಲಲ್ಲಿ first class post graduate degree ಆಗಿರಬೇಕು in agriculture with entomology, microbiology ಅಥವಾ ಮೈ ಬಯೋಕೆಮಿಸ್ಟ್ರಿ. ಓಕೆ, ಅಂಥವ್ರು ಅಪ್ಲೈ ಮಾಡ್ಬೋದು. ಅಕೌಂಟೆಂಟ್ ಇದು ಕೂಡ ಯಾವುದೇ ರೀತಿಯಾದಂಥ ಎಕ್ಸ್ಪೀರಿಯನ್ಸ್ ಕೇಳಿಲ್ಲ. ಅಕೌಂಟೆಂಟಲ್ಲಿ ನೋಡಿ, ಬಿ ಕಾಮ್ ಮತ್ತು ಬಿ ಎಮ್ ಬಿ ಎ ಆಗಿರ್ತಕ್ಕಂಥವ್ರು, ಅದು ಚಾರ್ಟೆಡ್ ಅಕೌಂಟ್ ಸಿ ಎ ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸ್ಬೋದು. ತ್ರೀ ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಸೂಪರ್ ಜನರಲ್ಲಿ post graduate in any discipline ಅಂತ ಕೊಟ್ಟಿದ್ದಾರೆ. ಓಕೆ, ಪೋಸ್ಟ್ ಗ್ರ್ಯಾಜುಯೇಟ್ ಆಗಿರ್ತಕ್ಕಂಥ ಪ್ರತಿಯೊಬ್ಬರು ಅರ್ಜಿ ಸಲ್ಲಿಸ್ಬೋದು. ಯಾವುದೇ ಡಿಸಿಪ್ಲಿನ್ ಅವ್ರು ಮೆನ್ಷನ್ ಮಾಡಿಲ್ಲ. ಓಕೆ, ಇಲ್ಲಿ ಎಕ್ಸ್ಪೀರಿಯನ್ಸ್ ಕೂಡ ಏನು ಕೇಳಿಲ್ಲ. ಜೂನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟ್ಗೆ degree in agriculture or degree with zoology, chemistry, biochemistry ಆಗಿ ಒನ್ ಆಫ್ the subject ಆಗಿ ಓದಿರ್ತಕ್ಕಂಥವ್ರು ಡಿಗ್ರಿ ಇನ್ ಅಗ್ರಿಕಲ್ಚರಲ್ಲಿ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಹಾಗೆಯೇ ಸೂಪರಿಂಟೆಂಡೆಂಟ್ ಜನರಲಲ್ಲಿ ನೋಡಿ, ಪೋಸ್ಟ್ ಗ್ರಾಜುಯೇಟ್ ಇನ್ ಡಿಸಿಪ್ಲಿನ್ ಅಂತ ಕೊಟ್ಟಿದ್ದಾರೆ. ಪೋಸ್ಟ್ ಗ್ರಾಜುಯೇಟ್ ಆಗಿರ್ತಕ್ಕಂಥವ್ರು ಅರ್ಜಿಯನ್ನು ಸಲ್ಲಿಸ್ಬೋದು. ಜೂನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟ್ಗೆ ನೋಡಿ, degree in agriculture, degree zoology, chemistry ಅಂತ ಕೊಟ್ಟಿದ್ದಾರೆ. ಒಂದು ಸಬ್ಜೆಕ್ಟ್ ಆಗಿ ಓದಿರ್ತಕ್ಕಂಥ ಡಿಗ್ರಿ ಇನ್ ಅಗ್ರಿಕಲ್ಚರ್ ಆಗಿರ್ತಕ್ಕಂಥ ಅರ್ಜಿಯನ್ನು ಸಲ್ಲಿಸ್ಬೋದು. ಜೂನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟ್ಗೆ ಇದೆ ಡಿಗ್ರಿ ಇನ್ ಅಗ್ರಿಕಲ್ಚರ್, ಅದೇ ಅಗೇನ್ ಜುವಾಲಜಿ, ಕೆಮಿಸ್ಟ್ರಿ ಆಗಿರ್ ಒನ್ ಆಫ್ the subject ಓದಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಇಲ್ಲಿ ನೋಡಿ, ಇಲ್ಲಿ ಕಂಪ್ಯೂಟರ್ ನಾಲೆಡ್ಜ್ ಗೊತ್ತಿದ್ದರೆ ಅದು ಒಂದು ಇದೊಂದು ಅಡ್ವಾಂಟೇಜ್ ಆಗುತ್ತೆ. Okay, working knowledge of computer for all the post will be an added advantage ಅಂತ ಕೊಟ್ಟಿದ್ದಾರೆ. ಓಕೆ, ಈ ಸಿಸ್ಟಮ್ ವರ್ಕ್ ಇರುತ್ತೆ ಅಲ್ಲಿ. ಓಕೆ, ಹಾಗೆಯೇ ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಬಂದು ನೋಡಿ, ಏಜ್ ರಿಲ್ಯಾಕ್ಸೇಷನ್ ಇದೆ. ಎಸ್ ಸಿ ಎಸ್ ಟಿಗೆ ಫೈವ್ ಇಯರ್ಸ್ ಇದೆ. ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಒ ಬಿ ಸಿಗೆ three years, personal with bench mark ಡಿಸಬಿಲಿಟಿಗೆ P W B ಡಿಗೆ ಟೆನ್ ಇಯರ್ಸ್ ಕೊಟ್ಟಿದ್ದಾರೆ. Ex service man five years. Okay, online examination ಇರುತ್ತೆ ನೋಡಿ. management trainee ಅವ್ರಿಗೆ ಯಾವ ರೀತಿ ಟೆಸ್ಟ್ ಇರುತ್ತೆ ಅಂದರೆ ನೋಡಿ, so total two hundred questions ಇರುತ್ತೆ. ಪ್ರೊಫೆಷನಲ್ ನಾಲೆಡ್ಜ್ ಹಂಡ್ರೆಡ್ ಕ್ವಶನ್ಸ್ ಇರುತ್ತೆ, ಜನರಲ್ ಅವೇರ್ನೆಸ್ ಇಪ್ಪತ್ತು, ಇಂಗ್ಲೀಷ್ ಲ್ಯಾಂಗ್ವೇಜ್ ಇಪ್ಪತ್ತೈದು, ರೀಸನಿಂಗ್ ಆ್ಯಂಡ್ ಕಂಪ್ಯೂಟರ್ ಆಪ್ಟಿಟ್ಯೂಡ್ ಇಪ್ ಇಪ್ಪತ್ತೈದು, data analysis and interpretation quantitative aptitude ಮೂವತ್ತು questions. Total two hundred questions, two hundred marks. ಇದು ಹಿಂದಿ ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿರುತ್ತೆ. ಓಕೆ, ಎಕ್ಸಾಮ್ ಬಂದು ಒಟ್ಟು two hours thirty minutes time ಇರುತ್ತೆ. ಅಂದರೆ ಒನ್ ಫಿಫ್ಟಿ ಮಿನಿಟ್ಸ್ ಇರುತ್ತೆ ಟೂ ಹಂಡ್ರೆಡ್ ಕ್ವಶನ್ಸ್ಗೆ. ಓಕೆ, ಅಲ್ಲ ಅಪ್ರಾಕ್ಸಿಮೇಟ್ಲಿ ಒಂದು ಕ್ವಶನ್ ಆನ್ಸರ್ ಮಾಡೋಕ್ಕೆ ಫಾರ್ಟಿ ಮಿನಿ ಫಾರ್ಟಿ ಸೆಕೆಂಡ್ಸ್ ತೊಗೊಳುತ್ತೆ. Okay, penalty for wrong answer ಕೂಡ ಇರುತ್ತೆ, ನೋಡ್ಕೊಂಡು ಆನ್ಸರ್ ಮಾಡಿ. ಓಕೆ, ಅಕೌಂಟೆಂಟ್ಗೆ ನೋಡಿ ಸೇಮ್ ಇದೆ, ಅವ್ರಿಗೂ ಕೂಡ professional knowledge, general awareness, English ಮತ್ತು ರೀಸನಿಂಗ್, ಡೇಟಾ ಅನಾಲಿಸಿಸ್ ಇದೆ. So to total two hundred questions, two hundred marks. Okay, ಸೂಪರಿಂಟೆಂಡೆಂಟಲ್ಲಿ ಇದು ಪ್ರೊಫೆಷನಲ್ ನಾಲೆಡ್ಜ್ ಒಂದಿರೋದಿಲ್ಲ, ಮಿಕ್ಕಿದೆಲ್ಲ ಕ್ವಶನ್ಸು ಇರುತ್ತೆ. Okay, same two hundred questions, two hundred marks. Junior technical ಅಸಿಸ್ಟೆಂಟ್ಗೆ ನೋಡಿ ಪ್ರೊಫೆಷನಲ್ ನಾಲೆಡ್ಜ್ ಇರುತ್ತೆ, same two hundred questions, two hundred marks. Syllabus for professional knowledge ನೋಡಿ ಬಂದು management trainee ಅವರಿಗೆ ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಇರುತ್ತೆ. ನಾನು ಇನ್ಡೆಪ್ತಾಗಿ ಸಿಲೆಬಸ್ ಮೆನ್ಷನ್ ಮಾಡ್ತಾಯಿಲ್ಲ. ಓಕೆ, ಹೆಡ್ಡಿಂಗ್ಸ್ ಹೇಳ್ತಾ ಇದ್ದೀನಿ. ಮಾರ್ಕೆಟಿಂಗ್ ಮ್ಯಾನೇಜ್ಮೆಂಟ್ ಅದ್ರ ಬಗ್ಗೆ ಅದರ ರಿಲೇಟೆಡ್ ಕ್ವಶನ್ಸ್ನ ಕೇಳ್ತಾರೆ. ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್, ಓಕೆ, ಹಾಗೆಯೇ management trainee ಟೆಕ್ನಿಕಲಲ್ಲಿ ಬಿ ಎಸ್ ಸಿ ಅಗ್ರಿಗೆ ಆಗಿರ್ತಕ್ಕಂಥ ಬಯೋಟೆಕ್ನಾಲಜಿ, ಎಂಟಮಾ ಎಂಟಮಾಲಜಿ, ಕೆಮಿಸ್ಟ್ರಿ ಅದ್ರ ಬಗ್ಗೆ ಕ್ವಶನ್ಸ್ ಇರುತ್ತೆ. ಅಕೌಂಟೆಂಟಲ್ಲಿ ಫೈನಾನ್ಷಿಯಲ್ ಅಕೌಂಟಿಂಗ್ ಇರುತ್ತೆ, ಹಾಗೆಯೇ ಟ್ಯಾಕ್ಸೇಷನ್, ಆಡಿಟಿಂಗ್ ಅದ್ರ ಬಗ್ಗೆ ಕೇಳ್ತಾರೆ. Okay, junior technical assistant, junior technical assistant ಅಂದರೆ ಲಡಾಖ್ ಅದು ಎಲ್ಲ ರೀಜನಲ್ಲೂ, ಸದರ್ನ್ ರೀಜನ್ ಎಲ್ಲದಕ್ಕೂ ಬೇಸಿಕ್ ಅಗ್ರಿಕಲ್ಚರ್ ಇರುತ್ತೆ, botany, zoology, chemistry, physics. Okay, ಇದ್ರ ಬಗ್ಗೆ ಕ್ವಶನ್ಸ್ ಇರುತ್ತೆ. ನೋಡಿ ಇಲ್ಲಿ ಪೆನಾಲ್ಟಿ ಫಾರ್ ರಾಂಗ್ ಆನ್ಸರ್ಸ್ ಅಂತ ಕೊಟ್ಟಿದ್ದಾರೆ. ಒನ್ ಫೋರ್ತ್ ಆಫ್ the ಮಾರ್ಕ್ಸನ್ನ deduct ಮಾಡ್ತಾರೆ ರಾಂಗ್ ಆನ್ಸರ್ಸ್ಗೆ, ಅಂದರೆ ಜೀರೋ ಪಾಯಿಂಟ್ ಟು ಫೈವ್ ಅಷ್ಟು ಮಾರ್ಕ್ಸ್ ಕಟ್ ಮಾಡ್ತಾರೆ. ಓಕೆ, ಸೊ ನೀವು ನೋಡಿಕೊಂಡು ಆನ್ಸರ್ ಮಾಡಿ. ಇದು ಕಟ್ ಆಫ್ ಸ್ಕೋರ್ ಬಂದು ನೋಡಿ ಇಲ್ಲಿ management trainee accountant ಸೂಪರಿಂಟೆಂಡೆಂಟ್ಗೆ ಒನ್ ಇಷ್ಟು ಫೈವ್ ರೇಷಿಯೋದಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೀತಾರೆ. ಹಾಗೆಯೇ ಜೂನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟ್ಗೆ ಒನ್ ಇಷ್ಟು ತ್ರೀನಲ್ಲಿ ವೆರಿಫಿಕೇಷನ್ಸ್ ಕರೀತಾರೆ. ಓಕೆ, ನೋಡಿ ಈ ಒಂದು ಹುದ್ದೆಗೆ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಅರ್ಜಿ ಸಲ್ಲಿಸೋ ಕಾಲಾವಕಾಶ ಕೊಟ್ಟಿದ್ದಾರೆ. ಮತ್ತು ಈ ಸಿಗ್ನೇಚರ್ ಮತ್ತು ಈಗ ಹ್ಯಾಂಡ್ ರಿಟನ್ ಡಿಕ್ಲರೇಷನ್ ಬ್ಲ್ಯಾಕ್ ಇಂಕಲ್ಲೇ ಸೈನ್ ಮಾಡಿ ಮತ್ತು ಬ್ಲ್ಯಾಕ್ ಇಂಕಲ್ಲೇ ಹ್ಯಾಂಡ್ ರಿಟನ್ ಡಿಕ್ಲರೇಷನ್ನ ಬರೀರಿ. ಓಕೆ, ಅವ್ರು ಮೆನ್ಷನ್ ಮಾಡಿದ್ದಾರೆ ಅದು ಪರ್ಟಿಕ್ಯುಲರಾಗಿ. ಅಪ್ಲಿಕೇಶನ್ ಫೀಸ್ ಬಂದು S C, S T, P W B D, ex service ಮ್ಯಾನ್ಗೆ, women ಕ್ಯಾಂಡಿಡೇಟ್ಸ್ಗೆ ಯಾವುದೇ ರೀತಿಯಾದ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ. ಇಂಟಿಮೇಷನ್ ಚಾರ್ಜಸ್ ಮಾತ್ರ ಇರುತ್ತೆ, ಒಟ್ಟು ಐನೂರು ರೂಪಾಯಿ. Other than S C S T ಅವ್ರನ್ನ ಬಿಟ್ಟು general category, O B C, economically weaker section ಅವ್ರಿಗೆ ಎಂಟುನೂರೈವತ್ತು ರೂಪಾಯಿ ಇರುತ್ತೆ application fees plus intimation charges five five hundred rupees. So total ಸಾವಿರದ ಮುನ್ನೂರೈವತ್ತು ರೂಪಾಯಿ ಇರುತ್ತೆ. ಓಕೆ, ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಆನ್ಲೈನ್ ಮುಖಾಂತರ ಈ ಒಂದು ಫೀಸ್ನ ನೀವು ಪೇ ಮಾಡಬೇಕು.
ಎಕ್ಸಾಮಿನೇಷನ್ ಸೆಂಟರ್ಸ್ ಬಂದು ನೋಡಿ, ಕೆಲವೊಂದು ಸ್ಟೇಟ್ಗಳಲ್ಲಿ ಪರ್ಟಿಕ್ಯುಲರ್ ಮೆನ್ಷನ್ ಮಾಡಿದೆ ಎಕ್ಸಾಮಿನೇಷನ್ ಸೆಂಟರ್ಸ್. ನಮ್ಮ ಒಂದು ಕರ್ನಾಟಕದಲ್ಲಿ ನೋಡೋದಾದರೆ ನೋಡಿ, ಬೆಂಗಳೂರು, ಬೆಳಗಾಂ, ಹುಬ್ಳಿ, ಧಾರವಾಡ, ಮಂಗಳೂರು, ಗುಲ್ಬರ್ಗ, ಉಡುಪಿ, ಶಿವಮೊಗ್ಗ ಇಲ್ಲಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ. ಹಾಗೆಯೇ ಪ್ಲೇಸ್ ಆಫ್ ಪೋಸ್ಟಿಂಗ್ ಬಂದು ರೀಜನಲ್ ಆಫೀಸಲ್ಲಿ ನಮ್ಮ ಒಂದು ಕರ್ನಾಟಕದಲ್ಲಿ ನೋಡೋದಾದರೆ ಇದು ವೇರ್ ಹೌಸಿಂಗ್ ಕಾರ್ಪೊರೇಷನ್ ಎಲ್ಲೆಲ್ಲಿದೆ ನಮ್ಮ ಒಂದು ಕರ್ನಾಟಕದಲ್ಲಿ ಅನ್ನೋದಾದರೆ ಬೆಂಗಳೂರು, ಬೆಳಗಾಂ, ಬೀದರ್, ಚಿತ್ರದುರ್ಗ, ದಾವಣಗೆರೆ, ಧಾರವಾಡ, ಗದಗ, ಗುಲ್ಬರ್ಗ, ಹೊಸಪೇಟೆ, ಹುಬ್ಳಿ, ಮದ್ದೂರು, ಮಂಡ್ಯ, ಮಂಗಳೂರು, ನಾಗರ್ಗುಂಡ್, ಪನಂಬೂರ್, ರಾಯಚೂರು, ಸೇಡಂ, ಶಿಕಾರಿಪುರ್, ಶಿವಮೊಗ್ಗ, ಸವದತ್ತಿ, ತುಮಕೂರು, ವೈಟ್ಫೀಲ್ಡ್, ಕಸ್ತೂರಿ ನಗರ್ ಇಲ್ಲೆಲ್ಲನೂ ಪ್ಲೇಸ್ ಆಫ್ ಪೋಸ್ಟಿಂಗ್. ಈ ಒಂದು ಇಷ್ಟು ಪ್ಲೇಸ್ ಹೇಳಿದ್ನಲ್ಲ, ನಮ್ಮ ಒಂದು ಕರ್ನಾಟಕದಲ್ಲಿ ಇಷ್ಟು ಪ್ಲೇಸಲ್ಲಿ ಎಲ್ಲಿ ಬೇಕಾದ್ರೂ ಅವರು ಪ್ಲೇಸ್ ಮಾಡ್ಬೋದು, ಅಲಾಟ್ ಮಾಡ್ಬೋದು. ಓಕೆ, ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.